ಮನುಷ್ಯರಿಗಿಂತ ಒಳ್ಳೆ ಕುಟುಂಬ ಆನೆ ಕುಟುಂಬ. ಮನುಷ್ಯರಲ್ಲಿ ಆಸ್ತಿಗಾಗಿ ಹೊಡೆದಾಡ್ಕೊಂತಾರೆ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ಮಕ್ಕಳನ್ನ ಹೊರಗಾಕ್ತಾರೆ, ಆದ್ರೆ ಆನೆಗಳು ಹಾಕಲ್ಲ. ಆನೆಗಳ ಬೆನ್ನಿನ ಮೇಲೆ ಅತಿ ತೂಕ ಹೊರಿಸಿದಾಗ ಅದು ಮೂಳೆ ಅಡಿ ಹೋಗುತ್ತೆ.
ಪ್ರತಿ ವರ್ಷ ಅರಣ್ಯದಿಂದ ಆಯ್ಕೆ ಆಯ್ತವಲ್ಲ ಆನೆಗಳು, ಆ ಆನೆಗಳನ್ನ ಮೈಸೂರಿಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ಸ್ಥಳಕ್ಕೆ ಬಂದು ಈ ದೇವಾಲಯದ ಹತ್ರ ಪೂಜೆಗೆ ಹಾಜರಾಗಿರ್ತವೆ. ಆನೆಗಳಿಗೆ ಕಂಕಣ, ಹೂವಿನ ಆರತಿ, ಅಕ್ಷತೆ ಎಲ್ಲವನ್ನು ಈಗಿನ ಸಂಸ್ಕೃತಿ ತರ ಆಚರಿಸ್ತಾರೆ. ಇಲ್ಲಿನ ಗ್ರಾಮಸ್ಥರು ಈ ಒಂದು ಹಬ್ಬನ ದೈವಿಕ ಕರ್ತವ್ಯ ಅಂತ ಆಚರಿಸ್ತಾರೆ. ದಸರಾ ಹಬ್ಬದ ತಯಾರಿ ಇಲ್ಲಿಂದನೇ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ನಾನು ಆ ಸ್ಥಳಕ್ಕೆ ಹೋದಾಗ ಧನಂಜಯ ಆನೆಯನ್ನ ಮಾವುತರು ಸ್ನಾನ ಮಾಡಿಸ್ತಿದ್ರು. ಮತ್ತೆ ಇನ್ನೊಂದು ಆನೆ ಹತ್ರ ಹೋಗ್ತೀನಿ. ಆ ಆನೆ ಮೇಲೆ ಒಬ್ಬ ಮಾವುತ ಕೂತ್ಕೊಂಡು ಅಲ್ಲಿ ಇದ್ದ ಒಂದು ಮರದಲ್ಲಿ ಮೇವನ್ನ ತಿನ್ನಿಸ್ತಿದ್ರು. ಧನಂಜಯ ಆನೆಗೆ ಚಿಕ್ಕ ಹುಡುಗ ಅಲ್ಲಿ ಒಂದು ಮೇವನ್ನ ತಿನ್ನಿಸ್ತಾ ಇರ್ತಾನೆ. ಆ ಹುಡುಗನ ಹತ್ರ ನಾನು ಈ ತರ ಮಾತಾಡಿಸ್ತೇನೆ.
ಆನೆ ಹೆಸರೇನಿದು?
ಧನಂಜಯ.
ಧನಂಜಯ ಅಂತ. ಎಷ್ಟು ವರ್ಷದಿಂದ ನೀನ್ ಇಲ್ಲಿದ್ಯಾ?
ನಾನು ಒಂದು ವರ್ಷ ಇದ್ದೀನಿ.
ಒಂದ್ ವರ್ಷ ಇದೆಯಾ? ಏನೇನ್ ಕೊಡ್ತೀರಾ ಊಟ ಎಲ್ಲ?
ಊಟ ಇದು ರೇಷನ್, ಮುದ್ದೆ ಅದೆಲ್ಲ ಕೊಡ್ತೀವಿ.
ಮುದ್ದೆನೂ ಕೊಡ್ತೀರಾ? ಇವಾಗ ಇದೇನ್ ಮಾಡ್ತಾ ಇರೋದು ಇದು?
ಅದು
ಈಗ ಮಾಡ್ತಾ ಇರೋದು ಇದು?
ಇದು ಊಟ ಅದಕ್ಕೆ.
ಹಾ, ಊಟ. ಏನೇನ್ ಹಾಕ್ತಿರೋದು?
ಇದು ಭತ್ತ, ಹುಲ್ಲು.
ಭತ್ತ, ಹುಲ್ಲು. ಆಮೇಲೆ ಇದು ಬೆಲ್ಲ ಎಲ್ಲ ಹಾಕಿದಿರಲ್ಲ?
ಅದು ಬೆಲ್ಲಕಾಯಿ.
ಬೆಲ್ಲಕಾಯಿ. ಹಾ ಹಾ. ಹೆಸರೇ ನಿಂದು? ಹೆಸರೇ ನಿಂದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ನನ್ನ ಹೆಸರು ರಾಜ್.
ರಾಜ್ ಅಂತ. ಒಂದ್ ವರ್ಷದಿಂದ ಸಾಕ್ತಾ ಇದೀಯಾ?
ಹ್ಮ್.
ನಿಮ್ದು ಸ್ವಂತ ಊರು?
ದುಬಾರೆ.
ದುಬಾರೆ. ಹಾ ಹಾ. ಆನೆ ಎಲ್ಲ ಚಿಕ್ಕದ್ರಿಂದ ನೋಡ್ತೀವಿ, ಭಯ ಏನಿಲ್ಲ ನಿನ್ಗೆ?
ನಾನಂದ್ರೆ ಭಯ ಇಲ್ವಾ ಸರ್?
ಹಾಗೆ ಅಭಿಮನ್ಯು ಆನೆನ ವಿಡಿಯೋ ಮಾಡಕ್ ಹೋದೆ. ಅಲ್ಲಿ ನನ್ಗೆ ವಿಡಿಯೋ ಮಾಡಕ್ಕೆ ಸರಿಯಾದ ರೀತಿ ಅವಕಾಶ ಕೊಡ್ಲಿಲ್ಲ. ನೀವು ನೋಡ್ತಾ ಇದ್ದೀರಾ ಅಲ್ಲಿ.
ಇವಾಗೇನು ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಾ ಆನೆ, ಇದು ಅಭಿಮನ್ಯು ಅಂತ. ಎಷ್ಟ್ ಚೆನ್ನಾಗೈತೆ, ಎಷ್ಟ್ ದೊಡ್ಡದಾಗೈತೆ ನೋಡಿ. ಅಭಿಮನ್ಯು ಫುಡ್ ಕೊಡ್ತಿದ್ದಾರೆ. ಹಾ ಸರ್, ಹಾ ಸರ್.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇವಾಗ ನೀವೇನ್ ನೋಡ್ತಾ ಇದ್ದೀರಾ, ಈ ಆನೆ ಹೆಸರು ಭೀಮಾ ಅಂತ.
ಜೊತೆಗೆ ಇನ್ನೊಬ್ಬ ಯೂಟ್ಯೂಬರು ಒಬ್ಬ ವ್ಯಕ್ತಿನ ಮಾತಾಡಿಸ್ತಿದ್ರು. ಅವ್ರು ಯಾರು ಅಂತ ಹೋಗಿ ನೋಡಿದಾಗ ಪ್ರಾಣಿ ತಜ್ಞ ಅಂತ ಹೇಳಿದ್ರು. ಅದೆಷ್ಟು ಸರಿ ಎಷ್ಟು ತಪ್ಪು ಗೊತ್ತಿಲ್ಲ, ಬನ್ನಿ ನೋಡಿ.
ಸರ್, ಈಗ ಇತ್ತೀಚೆಗೆ ನಡೆದಂತ ಒಂದು 4 ಆನೆಗಳು ಬನ್ನೇರಘಟ್ಟದಿಂದ ಮತ್ತೆ ಚಿರತೆ ಒಂದಷ್ಟು ಜಪಾನ್ಗೆಲ್ಲ ಶಿಫ್ಟ್ ಆದ ಆನೆಗಳೀಗ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನೋಡಿ, ಈಗ ನಮ್ಮ ದೇಶದಲ್ಲಿ ಜಿರಾಫೆ ಇಲ್ಲ.
ಹಾ, ಹೌದು.
ಜಿರಾಫೆ ಆಫ್ರಿಕಾ ಖಂಡದಲ್ಲಿ ಮಾತ್ರ ಇರೋದು. ಅವ್ರು ನಮ್ಗೆ ಇಲ್ಲಿ ಕೊಟ್ಟಾಗ ನಾವು ಒಂದ್ ಬೇರೆ ದೇಶಕ್ಕೆ ಆನೆ ಕೊಡೋದು ದೊಡ್ಡದಲ್ಲ, ಆದ್ರೆ ಅವ್ರು ಚೆನ್ನಾಗ್ ಸಾಕ್ತಾರೆ. ನಮ್ಗೆ ಇಲ್ಲಿ ಅರ್ಧ ಹೊಟ್ಟೆಯಲ್ಲಿ ಬದುಕಕ್ಕಿಂತ ಅಲ್ಲಿ ಪೂರ್ತಿ ಹೊಟ್ಟೆಯಲ್ಲಿ ಊಟ ಮಾಡ್ಕೊಂಡಿರೋದು ಒಳ್ಳೇದಲ್ವಾ? ಆದ್ರೆ ಆನೆಗಳು ಫಾರಿನ್ ಫಾರಿನ್ ಅಂತ ಅಂದ್ಕೂಳೆ ಈ ವಾತಾವರಣ ಅಲ್ಲಿ ಇರ್ಬೇಕಲ್ಲ, ಅಲ್ಲಿ ಅತಿ ಸೆಕೆ ಇಲ್ಲ ಸಿಕ್ಕಾಪಟ್ಟೆ ಚಳಿಯಾಗಿದ್ರೆ ಅದು ಬದುಕದ್ ಹೇಗೆ?
ಹೌದು ಹೌದು. ಹ್ಮ್.
ಈಗ ಮೈನಸ್ ಡಿಗ್ರಿವರೆಗೂ ಬಂದ್ಬಿಟ್ರೆ ನಮ್ಮ ಆನೆಗಳಿಗೆ, ನಮ್ಮ ಈ ಮಲೆನಾಡು ಆನೆಗಳು ಒಂದು 20ರಿಂದ 30 ಡಿಗ್ರಿ 35 ಡಿಗ್ರಿ ಆ ಹೀಟಲ್ಲಿ ಬದುಕಿರ್ತದೆ.
ಹೌದು.
ಈಗ ಜಪಾನಿಗೆ ಕಳಿಸಿದಾಗ ಸಡನ್ ವಾತಾವರಣ ಒಂದು 15ಕ್ಕ ಇಲ್ಲ 10 ಡಿಗ್ರಿಗ ಇಲ್ಲ ಮೈನಸ್ಗೆ ಬಂದಾಗ ಅವುಗಳಿಗೇನಾರ ಹೀಟ್ ಇದು ವ್ಯವಸ್ಥೆ ಮಾಡ್ಬೇಕು. ಇಲ್ಲ ಅಂದ್ರೆ ಅವು ಹೇಗ್ ಸಹಿಸ್ಕೊಂತವೆ, ಅವಕ್ಕೆ ಚಿತ್ರಹಿಂಸೆ ಕೊಡೋದು. ಆದ್ರೂ ಆನೆಗಳಿಗೆ ಇಲ್ಲಿ ನಮ್ಮ ಕನ್ನಡ ಭಾಷೆಗಳನ್ನ ಅರ್ಥ ಮಾಡ್ಕೊಂಡು ತಿಳ್ಕೊಂಡಿದ್ದವು ಹೋಗಿದ್ದೆ ಜಪಾನಿ ಭಾಷೆ ಕಲಿಯಕ್ಕೆ, ಅವ್ರು ಹೇಳಿದ್ದು ಅದಕ್ಕೆ ಅರ್ಥ ಆಗ್ಬೇಕಲ್ಲ. ನಮ್ಮ ಭಾಷೆಯಲ್ಲಿ ನಮ್ಮಲ್ಲೇನ್ ಟ್ರೈನಿಂಗ್ ಕೊಟ್ಟಿರ್ತಾರೆ ಅದೇ ಭಾಷೆಯಲ್ಲಿ ಅವ್ರು ಇದ್ ಮಾಡ್ಬೇಕು.
ಹೌದು.
ಹಾಗೆಲ್ಲ ಇರ್ತದೆ. ಆನೆ ಭಾರಿ ಸೂಕ್ಷ್ಮ ಜೀವಿ. ನಮ್ಮಲ್ಲೇನ್ ಜನ ತಿಳ್ಕೊಂತಾರೆ, ಓ ಆನೆಗಳು ಈ ದನಗಳಂಗೆ ಅಂತ ತಿಳ್ಕೊಂತಾರೆ.
ಹಾ,
ಆನೆ ಮನುಷ್ಯರ್ಕಿಂತ ಸೂಕ್ಷ್ಮ. ಮತ್ತೆ ಆನೆಗಳು ಭಾವುಕ ಜೀವಿಗಳು, ಕುಟುಂಬ ವ್ಯವಸ್ಥೆಯಲ್ಲಿರೋ ಆನೆಗಳು ಮನುಷ್ಯರ್ಕಿಂತ ಒಳ್ಳೆ ಕುಟುಂಬ ಆನೆ ಕುಟುಂಬ.
ಹೌದು ಹೌದೌದು.
ಮನುಷ್ಯರಲ್ಲಿ ಆಸ್ತಿಗಾಗಿ ಹೊಡೆದಾಡ್ಕೊಂತಾರೆ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ಮಕ್ಕಳನ್ನ ಹೊರಗಾಕ್ತಾರೆ. ಆದ್ರೆ ಆನೆಗಳು ಹಾಕಲ್ಲ.
ಹೌದು.
ಆನೆಗಳು ಕುಟುಂಬ ವ್ಯವಸ್ಥೆ ಭಾರಿ ಭದ್ರವಾಗಿದೆ, ಭಾರಿ ಸ್ನೇಹಮಯ ಪ್ರೀತಿಯಿಂದ ಬದುಕ್ತಾವವು.
ಸರ್, ಈಗ ನಮ್ಮ ಈಗ ಹೇಳ್ಬೇಕು ಅಂದ್ರೆ 2025 ಅಭಿಮನ್ಯುಗೂ 59 ವರ್ಷ ಆಯ್ತು. ಇನ್ನ 2026ಕ್ಕೆ ಅಭಿಮನ್ಯುವಿನ ಕೊನೆ ಬಾರಿ ದಸರಾ ಬರುವಂತದ್ದು ಭಾಗ್ಯ. ಅಭಿಮನ್ಯು ಬಗ್ಗೆ ಏನ್ ಹೇಳ್ತೀರಾ ಸರ್? ಅಭಿಮನ್ಯು ಬಗ್ಗೆ ಏನ್ ಹೇಳ್ತೀರಾ? ಈಗ ನೆಕ್ಸ್ಟ್ ವರ್ಷ ಬಂದ್ರೆ
1972ರ ಇಸ್ವಿಯಲ್ಲಿ ಇಲ್ಲೇ ಪಕ್ಕದ ಕಾಡಲ್ಲಿ ಅಭಿಮನ್ಯು ಕಪ್ಪದಲ್ಲಿ ಸಿಕ್ಕಿದಾಗ ಅಭಿಮನ್ಯುಗೆ ಕೇವಲ ಒಂದು 7-8 ವರ್ಷ, ಇನ್ನು ಹುಡುಗ, ಇನ್ನು ಚಿಕ್ಕ ವಯಸ್ಸು.
ಹಾ, ಹೌದು
ಅವನು ಅಭಿಮನ್ಯು ಇಲ್ಲಿ ಹಾಡಿ ಜನಾಂಗ, ಹಾಡಿ ಜನಗಳು, ಮಾವುತರುಗಳ ಜೊತೆನೆ ಬೆಳೆದನು.
ಹೌದು.
ಅವನಿಗೆ ಅವನವರು, ಅವನ ಕುಟುಂಬದವ್ರು ಯಾರು, ಅವನ ಅಣ್ಣ ತಮ್ಮದರು ಯಾರು, ಅವ್ರ ಒಡನಾಡಿ ಯಾರು ಅಂತ ಗೊತ್ತಿಲ್ಲ. ಅಂತ ವಾತಾವರಣದಲ್ಲಿ ಮನುಷ್ಯರ ಜೊತೆ, ಆ ಹಾಡಿ ಮಕ್ಕಳ ಜೊತೆನೆ ಬೆಳೆದ ಅಭಿಮನ್ಯು ಅವನು ಮನುಷ್ಯರ ತರಾನೇ ಇದ್ದಾನೆ. ಈಗ ಮನುಷ್ಯರ ತರಾನೇ ಬಿಹೇವ್ ಎಲ್ಲ, ಅವನ ವರ್ತನೆ ಎಲ್ಲ. ಆಮೇಲೆ ಮನುಷ್ಯರಿಗಾಗಿ ಹಾಗಾಗಿ ಕಾಡಾನೆಗಳು ಕಂಡಾಗ ಅವನು ಹೋಗಿ ಬಂದು ಢಾಕ್ ಅಂತ ಒಂದು ಡ್ಯಾಶ್ ಹೊಡಿತಾನೆ. ಅದು ಯಾಕೆ ಅಂದ್ರೆ ಅವನು ಕಾಡಲ್ಲಿ ಬೆಳೆದನಲ್ಲ, ಅವನು ಮನುಷ್ಯನ ಜೊತೆ ಬೆಳೆದಿರೋನು.
ಹೌದು,
ಆಮೇಲೆ ಒಳ್ಳೆ ಆನೆ, ಒಂದು 150ಕ್ಕೂ ಹೆಚ್ಚು ಆನೆಗಳನ್ನು ಹಿಡ್ದಾನೆ, ಒಂದು 50-60 ಹುಲಿಗಳನ್ನು ಮಾಡಿದಾನೆ. ಅದಕ್ಕೆ ಒಬ್ಬ ಸಮರ್ಥವಾದ, ಆಮೇಲೆ ಅದರದ ಮನಸ್ಸನ್ನ ಅರ್ಥ ಮಾಡ್ಕೊನ ಅಂತ ಒಬ್ಬ ಮಾವುತ ಇದ್ದಾನೆ, ವಸಂತ.
ಅರ್ಥ ಮಾಡ್ಕೊಳ್ಳು ವಸಂತಣ್ಣ.
ವಸಂತನ್ ಬಿಟ್ರೆ ಅಭಿಮನ್ಯು ಇಲ್ಲ, ಅಭಿಮನ್ಯು ಬಿಟ್ರೆ ವಸಂತ ಇಲ್ಲ. ನಾನು ನಿನ್ನೆ ಸುಮ್ಮನೆ ನಿಂತಿದ್ದೆ, ಅಲ್ಲಿ ಹೋಗಿದ್ದೆ ನಾನು ಮತ್ತಿಗೋಡಿಗೆ.
ಮತ್ತಿಗೋಡ್ಗೆ ಹೋಗಿದ್ರ ಸರ್? ಹ್ಮ್.
ಸೀದಾ ಬಂದವನು ಯಾರ ಮಾತನ್ನು ಕೇಳಲಿಲ್ಲ, ಯಾರನ್ನೂ ಕೇರ್ ಮಾಡ್ಲಿಲ್ಲ, ಸೀದಾ ಹೋಗಿ ವಸಂತನ ಮನೆಗೆ ಹೋಗಿ ಬಾಗಿಲಲ್ಲಿ ನಿಂತ್ಕೊಂಡ.
ಹಾ, ಈ ಬಾರಿ
ಆಯ್ತಾ? ಅದು ಅವ್ರವ್ರ ಸಂಬಂಧ ಹಂಗೆ. ವಸಂತನ ಮನೆ ಬಾಗಿಲಲ್ಲಿ ನಿಂತು ಅಲ್ಲಿ ವಸಂತನ ಹೆಂಡತಿ ಏನೋ ತಿನ್ನಕ್ ಕೊಟ್ಲು, ಕೊಡ್ಲಿಲ್ಲ ಅಂದ್ರೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಿರ್ಲಿಲ್ಲ. ಆ ಅಮ್ಮನ ಭಾರಿ ಪ್ರೀತಿ ಮಾಡ್ತದೆ ಈ ಅಭಿಮನ್ಯು, ಆಯ್ತಾ?
ಮದ ಬಂದಿದ್ರು ಕೂಡ ಮಕ್ಕಳುಗಳನ್ನೆಲ್ಲ ಕೂಡ ಮೇಲೆ ಹತ್ತಿಸ್ಕೊಳ್ತಾನೆ ಅಭಿಮನ್ಯು.
ಹಾಗಾಗಿ ಅವರಿಗೂ ಒಂದು ಅನ್ಯೋನ್ಯ ಭಾರಿ ಸಂಬಂಧ ಇದೆ. ಮತ್ತೆ ಮದ ಬಂದ್ರೆ ಎಲ್ಲ ಆನೆಗಳ ಹತ್ರಕ್ಕೆ ಹೋಗಿ ಹೆದರ್ತಾರಲ್ಲ, ಅಭಿಮನ್ಯು ಹತ್ರ ನಾನು ಹೋದ್ ಸತಿ ಹೋಗಿ ಮದ ಬಂದ್ರು ಆ ಮದ ಬಂದ ಆ ಒಂದು ದ್ರವ ಎಳೀತದಲ್ಲ ಕಪ್ಪುದು, ಅದನ್ನೆಲ್ಲ ಒರೆಸಿದೆ.
ಹಾ, ಹೌದು ಹೌದು,
ಅದ್ರ ಎದುರಿಗೆ ಹಿಂಗ್ ಮೂಸ್ ನೋಡಿದೆ, ನನ್ನನ್ನು ನೋಡ್ತಾ ಬಿಟ್ರೆ ಏನು ಮಾಡ್ಲಿಲ್ಲ. ಅದೇ ಬೇರೆ ಆನೆಗಳಾದ್ರೆ ಹತ್ರಕ್ಕೆ ಸೇರ್ಸಲ್ಲ.
ಸ್ಮೆಲ್ಲಲ್ಲೇ ಇದ್ ಮಾಡ್ಬಿಡ್ತೇವೆ.
ಹೌದು, ಹಾಗಾಗಿ ಅಭಿಮನ್ಯು ಒಂದು ಆನೆ ಅಂತ ನಾವು ತೀರ್ಮಾನ ಮಾಡೇ ಇಲ್ಲ. ಅಭಿಮನ್ಯು ಒಂದು ಮನುಷ್ಯನ ತರ ಅಂತ ತಿಳ್ಕೊಂಡಿವಿ.
ಹಾ
ಅಭಿಮನ್ಯು ಅಂತ ಆನೆಯನ್ನು ಹುಟ್ಟಲ್ಲ. ಅಭಿಮನ್ಯುನಂತ ಕ್ಯಾಪ್ಚರಿಂಗ್ ಅದು ಕಾಡಲ್ಲಿ ಹೋಗಿ ಅದು ಎಷ್ಟೇ ದೊಡ್ಡ ಆನೆ ಇರ್ಲಿ, ನಾನು ಅಭಿಮನ್ಯುನ ಜೊತೆ 30-40ಕ್ಕೂ ಹೆಚ್ಚು ಆನೆಗಳನ್ನ ಹಿಡಿಯಕ್ಕೆ ನಡ್ಕಂದೇ ಹೋಗಿದ್ದೀನಿ ಹಿಂದ್ಗಡೆ.
ಹಾ,
ಅಂತ ಆನೆಗಳು ಸಿಗೋದ್ ಕಷ್ಟ. ನಾವು ಅಂತ ಆನೆಗಳನ್ನ ಉಳಿಸ್ಕೋಬೇಕು. ಬರೋ ವರ್ಷ ಒಂದ್ ವರ್ಷ ಅಷ್ಟೇ, ಆಮೇಲೆ ಅದು ರಿಟೈರ್ಡ್ ಆಗುತ್ತೆ.
60 ವರ್ಷ ಆದ್ಮೇಲೆ ರಿಟೈರ್ಡ್ ಆಗುತ್ತೆ.
ಹೌದು,
ಆಮೇಲೆ ಯಾವ ಆನೆ ಅಂತ ಏನಾದ್ರು
ಯಾವ ಆನೆ ಅಂತ ಗೊತ್ತಿಲ್ಲ, ಯಾವ ಆನೆ ಅಂತ
ಐಡಿಯಾ ಇದೆಯಾ ಸರ್? ಇಲ್ಲಿ ದಷ್ಟಪುಷ್ಟವಾಗಿರುವಂತದ್ದು ನಮ್ಮ ಧನಂಜಯ ಆನೆ, ಮತ್ತೆ ನಮ್ಮ ಮಹೇಂದ್ರ.
ದಷ್ಟಪುಷ್ಟ ಮಾತ್. ಹೌದು, ಧನಂಜಯ ಇದೆ, ಕಂಜನ್ ಇದೆ, ಮಹೀಂದ್ರ ಇದೆ. ಆದ್ರೆ ಒಂದು ಶಾಸ್ತ್ರದ ಪ್ರಕಾರ, ಒಂದು ಧರ್ಮ ಶಾಸ್ತ್ರದ ಪ್ರಕಾರ ಒಂದು ಆನೆ ದೇವ್ರನ್ನ ಹೊತ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದಕ್ಕೆ ಯಾವುದೇ ನಮ್ಮ ಹಿಂದೂ ಧರ್ಮದ ಶಾಸ್ತ್ರ ಪ್ರಕಾರ ನಾನು ಹೇಳೋದು, ಆ ಆನೆಗೆ ಯಾವುದೇ ಒಂದು ಅಂಗ ಊನ ಆಗಿರ್ಬಾರ್ದು.
ಹ್ಮ್.
ಮಹೇಂದ್ರನ ಸೊಂಡ್ಲು ಇಷ್ಟುದ್ದ ಸಿಗದೋಗಿದೆ, ಅದೊಂದು ತೊಂದರೆ ಇಲ್ಲ ಅಂದ್ರೆ ನೆಕ್ಸ್ಟ್ ಮಹೇಂದ್ರನೇ.
ಹಾ, ಮಹೇಂದ್ರ
ಆದ್ರೂ ನಮ್ಮ ಪ್ರಶಾಂತ ಬಲಶಾಲಿಯಾಗಿದ್ದಾನೆ, ಸ್ವಲ್ಪ ನಿಧಾನ ನಡೀತಾನೆ.
ನಿಧಾನ ಸರ್ ಅಂದ್ರೆ ಅವ್ನಿಗೆ ಆಲ್ರೆಡಿ 55 ಆಗಿದೆಯಲ್ಲ ಸರ್ ಏಜು ಪ್ರಶಾಂತ್
ಆಮೇಲೆ 55 ಆದ್ರೆ ಈಗ 59 ವರ್ಷದ
ಅಭಿಮನ್ಯುನೇ ಹೊರ್ತಾ ಇದ್ದಾನೆ.
ಅಭಿಮನ್ಯು.
ಅಭಿಮನ್ಯು ಈಗ ಹೆಚ್ಚು ಕಮ್ಮಿ ಒಂದು 7-8 ವರ್ಷದಿಂದ ಅಂಬಾರಿ ಹೊರ್ತಾ ಇದ್ದಾನೆ.
ಹೌದು. ಆಮೇಲೆ ನಮ್ಮ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂಡಿಗೆರೆಯಲ್ಲಿ ಹಿಡಿದ ಏಕಲವ್ಯ.
ಈಗ ಬೈರ. ಹೌದು, ಏಕಲವ್ಯ.
ಬೈರ, ಬೈರ ಅಂದ್ರೆ ಜೂನಿಯರ್ ಬೈರ, ಅದು ಒರಿಜಿನಲ್ ಬೈರ ಅಲ್ಲೇ ಇದ್ದಾನೆ.
ಹಾ, ಹೌದಾ? ಹಾ ಹಾ.
ಈ ಮೀಡಿಯಾದವರು ಈ ಆನೆಗೆ ಬೈರ ಅಂತ ಹೆಸರಿಟ್ರು.
ಹಾ,
ಇವನ್ ಬೈರ ಅಲ್ಲ, ನಾವು ಹೆಸರಿಟ್ಟಿದ್ದು ಒರಿಜಿನಲ್ ಬೈರ.
ಮೂಡಿಗೆರೆ ಬೈರ ಅಂತ.
ಅವನು ಚಾರ್ಮುಡಿ ಘಾಟು ಆ ಭಾಗದಲ್ಲೇ ಇದ್ದಾನೆ.
ಹಾ ಹಾ.
ಅದು ಸಮರ್ಥವಾಗಿದೆ. ಈಗ ನಮ್ಗೆ ಒಳ್ಳೆ ಸಮರ್ಥ ಆನೆಗಳು ಬಂದಿದಾವೆ. ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದವೆ 4-5 ಆನೆಗಳಿದಾವೆ. ಸುಗ್ರೀವ ಇರ್ಬೋದು, ಧನಂಜಯ ಇರ್ಬೋದು, ಖಂಜನ್ ಇರ್ಬೋದು, ಆಮೇಲೆ ಏಕಲವ್ಯ ಮೂಡಿಗೆರೆ ಭಾಗದಲ್ಲಿ ಹಿಡಿದಾನೆ. ಎಲ್ಲರೂ ಸಮರ್ಥರು ಇದ್ದಾರೆ. ಯಾರನ್ನ ಬಳಸ್ಕೊಂತ ನೋಡ್ಬೇಕು. ಆಮೇಲೆ ಇನ್ನು ಭೀಮ ಕೇವಲ 25 ವರ್ಷ.
ಹೌದು
ಭೀಮ ಇಲ್ಲೇ ಕ್ಯಾಂಪಲ್ಲೇ ಹುಟ್ಟಿದವನು. ಕೇವಲ 24-25 ವರ್ಷದ ಆನೆ ಆ ಎತ್ತರಕ್ಕೆ ಬೆಳೆದಿದೆ ಅಂದ್ರೆ ಒಳ್ಳೆ ಆಫ್ರಿಕಾದ ಆನೆ ಕಣ್ಣಂಗ್ ಕಾಣ್ತದೆ.
ಹೌದೌದು.
ಅವನಿಗೆ ಉಜ್ವಲ ಭವಿಷ್ಯ ಇದೆ. ಇನ್ನೊಂದು 5 ವರ್ಷ ಬಿಟ್ರೆ ಭೀಮನ್ಗೆ ಹೊರಿಸ್ಬೋದು. ಆದ್ರೆ ಒಂದ್ ವಿಷಯ ಹೇಳ್ತೀನಿ ನಾನು, ಇದನ್ನ ಅಂಬಾರಿ ಹೊರಿಸೋದಕ್ಕೆ ವಿರೋಧ ಅಲ್ಲ.
ಹಾ,
ಆದ್ರೆ ಆನೆಗಳ ಬೆನ್ನು ಮೂಳೆ ಯಾವುದೇ ತೂಕ ಹೊರಕ್ಕೆ ಮಾರ್ಪಾಡಾಗಿಲ್ಲ.
ಹೌದು ಹೌದು.
ಆನೆಗಳ ಬೆನ್ನಿನ ಮೇಲೆ ಅತಿ ತೂಕ ಹೊರಿಸಿದಾಗ ಅದು ಮೂಳೆ ಅಡಿ ಹೋಗುತ್ತೆ. ಆನೆಗಳ ಮೇಲೆ ನೋಡಿ ನೀವು, ಆನೆಗಳನ್ನೆಲ್ಲ ಇಲ್ಲಿ ಕಾಡಿಗೆಲ್ಲ ತಗೊಂಡು ಹೋಗ್ತಾರಲ್ಲ, ಅದ್ರ ಮೇಲೆಲ್ಲ ಒಂದು 10-20 ಜನ ಕುತ್ಕೊಂಡು ಮೂಟೆ ಎಲ್ಲ ಮಾಡಬಾರ್ದು.
ಮೂಟೆ ಎಲ್ಲ ಹಾಕೊಂಡು
ಆನೆ ಮೂಳೆ ಭಾರಿ ಸೂಕ್ಷ್ಮ ಆಗಿರೋದು. ಆನೆ ಬೆನ್ನು ಯಾವುದೇ ತೂಕ ಹೊರ ರೀತಿ ಅದು ಏರ್ಪಾಡಾಗಿಲ್ಲ.
ಏರ್ಪಾಟಾಗಿಲ್ಲ.
ಹಾಗಾಗಿ ಆನೆಗೆ ತೂಕ ಹೊರಿಸಬಾರ್ದು. ಅದು ಆನೆಗೆ ಮುಂದೆ ಭವಿಷ್ಯಕ್ಕೆ ತೊಂದರೆ ಆಗ್ತದೆ.
ಹ್ಮ್.
ಆನೆ ಬೆನ್ನೆ ಕೆಳಗೆ ಅಡಿ ಹೋಗುತ್ತೆ, ಅದು ಮಾಡಬಾರ್ದು. ಆದ್ರೆ ವರ್ಷ ಒಂದ್ ದಿವಸ ಹೊತ್ತರೆ ಏನಾಗಲ್ಲ. ವರ್ಷದ 365 ದಿವಸನೂ ಆನೆ ಬೆನ್ ಮೇಲೆ ಹೊರಿಸಿದ್ರೆ ಆನೆ ಗೂನ್ ಬೆನ್ ಬೀಳ್ತದೆ, ಆನೆಗೆ ದೈಹಿಕ ಆಗಿ ತೊಂದರೆ ಆಗ್ತದೆ.
ಹೌದು.
ಈಗ ಕುದುರೆ ಆಗ್ಲಿ, ಕುದುರೆ ಬೆನ್ನು ಮೂಳೆಗಳು ತೂಕ ಹೊರಕ್ಕೆ, ಒಂಟೆ ಬೆನ್ನುಗಳು ತೂಕ ಹೊರಕ್ಕೆ, ಅದಕ್ಕೆ ಪ್ರಕೃತಿನೇ ಒಂದು ಗಟ್ಟಿ ಬೆನ್ನು ಮೂಳೆ ಕೊಟ್ಟಿದೆ. ಇದಕ್ಕೆ ಗಟ್ಟಿ ಬೆನ್ನು ಮೂಳೆ ಇಲ್ಲ ಇದಕ್ಕೆ.
ಇತ್ತೀಚೆಗೆ ಸರ್ ಈಗ ನಮ್ಮ ಕರಡಿಯಾನೆ ಕೂಡ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿದ್ದಾನೆ. ಬಬ್ರು ವಾಹನ. ಒಂದು ವರ್ಷ ಆಯ್ತು ಹೆಚ್ಚು ಕಮ್ಮಿ ಅವನು ಟ್ರಾಲ್ಗೆ ಹಾಕಿ ಒಂದ 3 ತಿಂಗಳಾದ್ಮೇಲೆ ಟ್ರಾಲ್ನಿಂದ ಆಚೆಗೆ ತೆಗೆದು ಅಲ್ಲೇ ತಮ್ಮ ಮಾವತರ ಮನೆಯಲ್ಲೇ ಒಂದು 7-8 ತಿಂಗಳು ಇಟ್ಟಿದ್ರು. ಏನಿರ್ಬೋದು ಸರ್, ಎಲ್ಲ ಒಂದೇ ಸತಿ ತಯಾರಿ ಮಾಡಿ ಕರ್ಕೊಬರೋಣ ಅಂತ ಕರಡಿಯಾನೆನ ಏನು ಹೇಗೆ ಅದು?
ಒಂದೊಂದು ಆನೆಗಳು ಬೇಗ ಮನುಷ್ಯರ ಮಾತು ಕೇಳ್ತಾನೆ ನೋಡಿ.
ಈಗ ನಮ್ಮ ಏಕಲವ್ಯನೇ ಆಗಿರ್ಬೋದು.
ಯಾವತ್ತು 10-12 ವರ್ಷದ ಮರಿಗಳನ್ನ ಹಿಡಿದು ಅದಕ್ಕೆ ಟ್ರೈನಿಂಗ್ ಕೊಡ್ಬೇಕು ಬಿಟ್ರೆ, 30-40 ವರ್ಷದ ಆನೆಗಳಿಗೆ ಟ್ರೈನಿಂಗ್ ಕೊಟ್ರೆ ಅವು ಹಳೇದು ಯೋಚನೆ, ಅದು ಆ ಹಿಂದೆ ತಿರುಗಿದ್ದು, ಅದರ ತಂದೆ ತಾಯಿ ಇರ್ಬೋದು, ಅದರ ಸಹಪಾಠಿಗಳಿರ್ಬೋದು, ಅದು ಸ್ವಚ್ಛಂದವಾಗಿ ಇದ್ದ ಆನೆ ಮತ್ತೆ ವಾಪಸ್ ನಮ್ಮಲ್ಲಿ ಅರ್ಧ ಮನಸ್ಸಿಂದ ನಮ್ಗೆ ಒಗ್ಗಿಕೊಳ್ತದೆ ಬಿಟ್ರೆ ಪೂರ್ಣ ಪ್ರಮಾಣದಲ್ಲಿ ಒಗ್ಗಿಕೊಳ್ಳೋದಿಲ್ಲ. ನೋಡಿ, ಹಿಂದೆ ಅರ್ಜುನ ಇರ್ಬೋದು, ಅರ್ಜುನನ ಮರಿ ಹಿಡಿದಿದ್ದು. ಈಗ ನಮ್ಮ ಅಭಿಮನ್ಯು ಇರ್ಬೋದು, ಅದನ್ನು ಒಂದು 7-8 ವರ್ಷದ ಮರಿ ಹಿಡ್ದಿರೋದು. ಭೀಮ ಇರ್ಬೋದು, ಅದು ಅಷ್ಟೇ. ಅವೆಲ್ಲ ನಮ್ಮ ಹತ್ರ ಹೊಂದ್ಕೊಂಡ ಕಾರಣ ಅವು ಮರಿಗಳಾಗಿದ್ರಿಂದ ಅವು ಹಳೇದೆಲ್ಲ ಮರ್ತು ಬಿಡ್ತವೆ. ಈ ಅರ್ಧ ವಯಸ್ಸು, ಮುಕ್ಕಾಲು ವಯಸ್ಸು, 40-50 ವರ್ಷದ ಆನೆಗಳನ್ನ ಹಿಡಿದ್ರೆ ಅವುಗಳು ಅವುಗಳ ಫ್ರೆಂಡು, ಅವುಗಳ ಸ್ವಚ್ಛಂದ ಜೀವನನೇ ಯೋಚನೆ ಮಾಡ್ಕೊಂಡಿರುತ್ತೆ.
ಅವಕ್ ಮೆಮೊರಿ ಪವರ್ ಬೇರೆ ತುಂಬಾ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ ಅದಕ್ಕೆ.
ಮೆಮೊರಿ ಪವರ್ ಸಿಕ್ಕಾಪಟ್ಟೆ, ಮನುಷ್ಯರಿಗಿಂತ ಜಾಸ್ತಿ.
ಹೌದು.
ಒಂದು ನೀರ್ನ ಒಂದು ದಾರಿನ ಒಂದ್ಸತಿ ಆನೆ ನೋಡಿದ್ರೆ 20 ವರ್ಷದವರೆಗೆ ನೆನ್ಪಿಟ್ಕೊಂತವೆ.
ಹೌದು.
ಒಬ್ಬ ಮನುಷ್ಯ ಅವನು ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ, ಅವನ ಸ್ಮೆಲ್ ಇಲ್ಲ ಅವನ ದನಿನ ಭಾರಿ ವರ್ಷ ನೆನ್ಪಿಟ್ಕೊಂತವೆ. ಹಾಗಾಗಿ ಆನೆಗಳನ್ನ ಯಾವತ್ತು ಸಣ್ಣ ಮರಿಗಳನ್ನ ಹಿಡ್ದೆ ಟ್ರೈನಿಂಗ್ ಕೊಟ್ಟು ಬೆಳೆಸ್ಬೇಕು.
ಪಲ್ಲಕ್ಕಿ, ಡೋಲು ಕುಣಿತ ಎಲ್ಲನೂ ಇಲ್ಲೇ ನೋಡ್ಬಿಟ್ಟು ಜನ ತುಂಬ ಕ್ರೌಡ್ ಇತ್ತು. ನಾಡಹಬ್ಬ ಇಲ್ಲಿಂದನೇ ತಾನೇ ಶುರುವಾಗೋದು, ಅದರಿಂದ ತುಂಬ ವಿಜೃಂಭಣೆಯಿಂದ ಮಾಡಿದ್ರು, ತುಂಬ ಕ್ರೌಡ್ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ.